ಹಾಕ್ತೇವೆ, ಒಂದು ರಾಸಾಯನಿಕ ಗೊಬ್ಬರ ತಂದು ಹಾಕ್ತೇವೆ, ಆಮಂತರ ಆಡಿನ ಹಿಕ್ಕೆ ತಂದು ಹಾಕ್ತೇವೆ.
ಹ್ಮ್. ಹ್ಮ್.
ಅದಲ್ಲಿ ಏನೆಲ್ಲ ರೋಗಗಳುಂಟು, ಕಾರ್ಯವೈಖರಿಯನ್ನು ನೋಡಿ ಇವರು ಒಳ್ಳೆ ಹುಷಾರಿದ್ದಾರೆ, ಇವರನ್ನು ಪಂಚಾಯತ್ ಮೆಂಬರ್ ಆಗಿ ನಿಲ್ಲಿಸಬಹುದು ಅಂತ ಹೇಳಿ ನನ್ನನ್ನು ಪಾರ್ಟಿಯವರು ನನ್ನನ್ನು ನಿಲ್ಲಿಸಿದರು.
ಹ್ಮ್. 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 ಹ್ಮ್.
ಅದು ಕಾಂಗ್ರೆಸ್ ಪಾರ್ಟಿನಲ್ಲಿ ಅವರು ನಿಲ್ಲಿಸಿದ್ದಾರೆ.
ಹ್ಮ್. ಹ್ಮ್.
ಒಟ್ಟಿಗೆ ಒಟ್ಟಿಗೆ ಫಸ್ಟಿಗೆ ನಿಲ್ಲಿಸುವಾಗಲೇ ನಾನು ಅವಿರೋಧ ಆಗಿ ಒಳ್ಳೆ ರೀತಿಯ ಅಡಿಕೆ ಗಿಡವನ್ನು ಮಾತ್ರ ಅವರಿಗೆ ಕೊಟ್ಟಿಗೆ ನಾವು ನಾವು ಕೊಡುವುದು.
ಹ್ಮ್.
ಇಲ್ಲದ್ರೆ ನಮಗೆ ನಾನು ಮಾಡಿದ ನಮಗೆ ಫಸಲು ಬರದಿದ್ರೆ ಎಷ್ಟು ಬೇಸರ ಆಗ್ತದೋ.
ಹ್ಮ್. ಹ್ಮ್.
ಇಂಟರ್ ಮಂಗಳ, ಮಂಗಳ, ಮೋಹಿತ್ ನಗರ, ರತ್ನಗಿರಿ, ಬೇರೆ ಬೇರೆ ಗಿಡಗಳನ್ನು ನಾನು ಮಾಡಿ ತಯಾರು ಮಾಡಿ ನಿಮಗೆ ಕೊಡ್ತಾ ಇದ್ದೇವೆ.
ಹ್ಮ್. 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 Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಮಗೆ ಕಾಣ್ತಾ ಇರುವಂಥದ್ದು ಒಂದು ಅಡಿಕೆಯ ತೋಟ. ಅಡಿಕೆಯಲ್ಲಿ ಒಬ್ಬೊಬ್ಬರದ್ದು ಒಂದೊಂದು ರೀತಿಯ ಪ್ರಯೋಗಗಳಿರ್ತದೆ. ಆ ರೀತಿ ಒಂದು ವಿಶೇಷವಾಗಿರುವಂತಹ ಪ್ರಯೋಗವನ್ನು ಮಾಡಿ ಯಶಸ್ವಿಯಾಗಿರುವಂತಹ ಅಡಿಕೆ ಕೃಷಿಕರ ಮನೆಗೆ ಬಂದಿದ್ದೇನೆ, ಮೋನಪ್ಪ ಪೂಜಾರಿ ಅವರು ಅಂತೇಳಿ. ಇದಕ್ಕಿಂತ ಮೊದಲು ಒಂದು ಎರಡು ಮೂರು ವಿಡಿಯೋಗಳು ನೀವು ನೋಡಿದ್ದೀರಿ. ಅವರು ಸಮಗ್ರ ಕೃಷಿಕರು. ಈ ತೋಟಕ್ಕೆ ತುಂಬ ಜನ ತರಬೇತಿಗೆಲ್ಲ ಬರ್ತಾರೆ. ಹಾಗೆ ಅಡಿಕೆಯ ಸಂಗತಿಗಳನ್ನು ಅವರ ಹತ್ರ ತಿಳ್ಕೊಳ್ಳೋ ಪ್ರಯತ್ನವನ್ನು ಮಾಡುವ. ಮೋನಪ್ಪನ ನಮಸ್ಕಾರ, ಹೇಗಿದ್ದೀರಿ?
ನಮಸ್ಕಾರ ಸರ್. ಚೆನ್ನಾಗಿದೆ ಸರ್.
ಅಡಿಕೆ ಅಂತ ಹೇಳಿದ್ರೆ ಇವತ್ತು ತುಂಬಾ ಸವಾಲಿನ ಕೆಲಸ.
ಹೌದು, ಖಂಡಿತ.
ಎಷ್ಟು ಅದರಿಂದ ಸಂಪಾದನೆ ಆಗ್ತದೆ ಅಷ್ಟೇ ಖರ್ಚುಗಳಿಗೆ ಬಂದು ನಿಂತಿದೆ.
ಹೌದು.
ಬಗೆ ಬಗೆಯ ಮೆಡಿಸಿನ್ಗಳು, ಡ್ರೋನಲ್ಲಿ ಸ್ಪ್ರೇ ಮಾಡೋದು, ಮೇಲೆ ಹೋಗಿ ಸ್ಪ್ರೇ ಮಾಡೋದು, ಕೆಳಗೆ ಹೋಗಿ ಸ್ಪ್ರೇ ಮಾಡೋದು.
ಹಾ, ಹೌದು
ಅದರಲ್ಲಿ ಒಂದು ನಾಲ್ನೂರು ರೂಪಾಯಿ ಸಿಕ್ಕಿದ್ರೆ ಒಂದು ಮುನ್ನೂರು ರೂಪಾಯಿ ಖರ್ಚಿಗೆ ಆಗ್ತದೆ.
ಹೌದು.
ಅಂಥದ್ರಲ್ಲಿ ನೀವು ಸಾವಯವ ಇದರ ಮೆಥಡ್ ಮುಖಾಂತರ ಮಾಡ್ತಿದ್ದೀರಿ. ನಿಮ್ಮ ಮೆಥಡ್ ನೀವು ಹೇಗೆ ಅನ್ನುವಂಥದ್ದೊಂದು ವಿವರಿಸ್ಬೋದಲ್ಲ?
ಈಗ ನಾನು ಫಸ್ಟಿಗೆ ಅಡಿಕೆ ಗಿಡವನ್ನು ನೆಡುವಾಗ ಇದು ಬರೇ ಒಂದು ಈ ಇಷ್ಟು ಒಂದು ಆರ್ನೂರು ಆರ್ನೂರ ಐವತ್ತು ಗಿಡ ಗುಡ್ಡೆ, ಬರೇ ಗುಡ್ಡೆಯಲ್ಲಿ.
ಹ್ಮ್. ಹಾ.
ಈ ಗುಡ್ಡೆಯಲ್ಲಿ ಆದ ಗಿಡ ನೋಡಿ ಈಗ ಹೇಗೆ ಉಂಟು ನೋಡಿ.
ಹ್ಮ್.
ಈಗ ಒಂದು ಐದು ಆರು ವರ್ಷ ಆಗ್ತಾ ಬಂತು ಈಗ.
ಹಾ.
ಈಗ ಹೇಗೆ ಉಂಟು.
ಹಾ.
ಇದು ಬರೇ ಸಾವಯವದ ಒಂದು ಕೃಷಿ.
ಹಾ.
ಗುಡ್ಡೆಯಲ್ಲಿ ಬೇಕಾದಷ್ಟು ರಾಸಾಯನಿಕ ಗೊಬ್ಬರ ಅದರಲ್ಲಿ ಇರ್ತದೆ ಭೂಮಿಯಲ್ಲಿ.
ಭೂಮಿಯಲ್ಲಿ
ಒಂದು ಎರಡು ವರ್ಷ ಮೂರು ವರ್ಷ ಅದರಲ್ಲಿ ಇರ್ತದೆ.
ಹಾ.
ಅದು ಸೊಪ್ಪುಗಳೆಲ್ಲ ಬಿದ್ದು ಕೊಳತು ಆನಂತರ ಈ ಗುಡ್ಡೆಯನ್ನು ಲೆವೆಲ್ ಮಾಡಿ ಆನಂತರ ಹೊಂಡ ತೆಗೆಯುವುದು.
ಹ್ಮ್. ಹ್ಮ್. ಹ್ಮ್.
ಅಡಿಕೆ ಗಿಡವನ್ನು ಹೊಂಡ ಒಂದು ಒಂದು ಎರಡೂವರೆ ಫೀಟ್ ಹೊಂಡ ಮಾಡಿ ಎರಡೂವರೆ ಎರಡೂವರೆ ಫೀಟ್ ಅಗಲ ಮಾಡಿ ನಾವು ಮೊದಲು ಹೇಗೆ ಗಿಡ ನೆಡ್ತೇವೋ ಹಾಗೆ ನೆಡ್ತಾ ಬರಬೇಕು ಗುಡ್ಡೆಯಲ್ಲಿ.
ಹ್ಮ್. ಹ್ಮ್.
ಆ ಗುಡ್ಡದ ಇಳಿಜಾರು ಹೇಗೆ ಉಂಟು ಆ ನೋಡಿಕೊಂಡು ಅದನ್ನು ಗಿಡವನ್ನು ನೆಡಬೇಕು.
ಹ್ಮ್. ಹ್ಮ್.
ನೆಡುವಾಗ ಗಿಡವನ್ನು ಕೂಡ ನಾವು ಒಳ್ಳೆ ರೀತಿಯ ಗಿಡವನ್ನು ಆಯ್ಕೆ ಮಾಡಬೇಕು. ಈಗ ನಾನು ಉದಾಹರಣೆಗೆ ನಾನೇ ನರ್ಸರಿ ಮಾಡ್ತಾ ಇದ್ದೇನೆ ಅಡಿಕೆ.
ಹಾ.
ಆ ಒಳ್ಳೆ ಜಾತಿಯ ಗಿಡವನ್ನು ಬೀಜವನ್ನು ತಂದು ನನಗೂ ನಾನು ಗಿಡ ನಾನೇ ಮಾಡಿಕೊಳ್ತೇನೆ.
ಹ್ಮ್.
ಇನ್ನು ಬೇಕಾದ್ರೆ ಯಾರಿಗಾದ್ರೂ ಬೇಕಾದ್ರೂ ನಾನು ಕೊಡುವಂತ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇನೆ.
ಹ್ಮ್.
ತುಂಬಾ ಒಂದು ಹತ್ತು ವರ್ಷದಿಂದ ನರ್ಸರಿ ಮಾಡಿ ಅಡಿಕೆ ಗಿಡವನ್ನು ಕೊಡುವಂತ ವ್ಯವಸ್ಥೆಯನ್ನು ಕೂಡ ಮಾಡ್ತಾ ಇದ್ದೇನೆ.
ಹಾ.
ಆ ರೈತರಿಗೆ ರೈತರಿಗೂ ನಾವು ಮಾಡಿದ ಹಾಗೆ ಅವರಿಗೂ ಒಳ್ಳೆ ರೀತಿಯಲ್ಲಿ ಫಸಲು ಬರಬೇಕು ಅಂತ ಒಳ್ಳೆ ರೀತಿಯ ಅಡಿಕೆ ಗಿಡವನ್ನು ಮಾತ್ರ ಅವರಿಗೆ ಕೊಡಲಿಕ್ಕೆ ನಾವು ನಾವು ಕೊಡುವುದು.
ಹಾ. ಹಾ. ಹ್ಮ್.
ಇಲ್ಲದ್ರೆ ನಮಗೆ ನಾನು ಮಾಡಿದ ನಮಗೆ ಫಸಲು ಬರದಿದ್ರೆ ಎಷ್ಟು ಬೇಸರ ಆಗ್ತದೋ ಆ ರೈತನಿಗೂ ಅಷ್ಟೇ ಬೇಸರ ಆಗುದಿಲ್ಲ.
ಹ್ಮ್. ಹ್ಮ್.
ಮತ್ತೆ ಅವ ಶಾಪ ಹಾಕುವಂತ ವ್ಯವಸ್ಥೆಯನ್ನು ಕೂಡ ಮಾಡ್ತಾ ಇದ್ದೇನೆ. ಅದು ಆಗಬಾರದು.
ಹೌದು. ಹೌದು.
ಈಗಿನ ಕಾಲದಲ್ಲಿ ಒಳ್ಳೆ ರೀತಿಯಲ್ಲಿ ಗಿಡವನ್ನು ಮಾಡಿ ಒಳ್ಳೆ ಗಿಡವನ್ನು ಕೊಡುವಂತ ವ್ಯವಸ್ಥೆ ಆಗಬೇಕು.
ಹ್ಮ್. ಹ್ಮ್.
ನೋಡಿ, ನಾನು ಸಾವಯವ ಗೊಬ್ಬರ ಉಪಯೋಗ ಇದಕ್ಕೆ.
ಹ್ಮ್.
ಇಲ್ಲಿ ಹತ್ತಿರದ ಹಟ್ಟಿ ಉಂಟು, ಆ ಗುಡ್ಡೆಯಲ್ಲಿ ಬೇಕಾದಷ್ಟು ಸೊಪ್ಪು ಆ ತರಗೆಲೆಲ್ಲ ಉಂಟು.
ಹಾ. ಹ್ಮ್.
ಅದನ್ನು ತಂದು ನಾನು ಆ ಹಟ್ಟಿಗೆ ಹಾಕ್ತೇನೆ.
ಹ್ಮ್.
ಹಟ್ಟಿಗೆ ಹಾಕಿ ಸಾಧಾರಣ ಒಂದು ಆರು ತಿಂಗಳಿಗೊಮ್ಮೆ ಹಟ್ಟಿ ಗೊಬ್ಬರವನ್ನು ನಾನು ಇದಕ್ಕೆ ಕೊಡ್ತಾ ಇದ್ದೇನೆ.
ಹಾ.
ಈ ಗಿಡಗಳಿಗೆ ಆರು ತಿಂಗಳಿಗೊಮ್ಮೆ. ಈಗ ಎಷ್ಟು ದಪ್ಪಾಗಿ ಬೆಳೆದಿದೆ ನೋಡಿ, ಇದು ಆ ಗೊಬ್ಬರದ ಹಟ್ಟಿ ಗೊಬ್ಬರದ ಒಂದು ಪ್ರಭಾವ, ಪವರ್.
ಹಾ. ಹಾ. ಪವರ್ ಅಲ್ಲ. ಹಾ.
ಮತ್ತೆ ಅಲ್ಲೇ ಹತ್ತಿರ ಗುಡ್ಡೆ ಎಲ್ಲ ಉಂಟು. ಈ ಗುಡ್ಡೆಯಲ್ಲಿ ಬೇಕಾದಷ್ಟು ಸುಡುಮಣ್ಣು ಮಾಡಿ ಬೇಸಿಗೆಯಲ್ಲಿ ಒಳ್ಳೆ ರೀತಿಯಲ್ಲಿ ಸುಡುಮಣ್ಣು ಮಾಡ್ತಾ ಇದ್ದೇನೆ.
ಹಾ. ಹಾ. ಹಾ.
ಈಗ ಪೊಟ್ಯಾಷ್ ಅಂಶ ಕಡಿಮೆ ಆದ ಕಾರಣ ಅದಕ್ಕೆ ಬೂದಿ ಮತ್ತು ಈ ಸುಡುಮಣ್ಣನ್ನು ಹಾಕ್ಬೇಕು.
ಹಾ. ಹಾ.
ಆಗ ನಮ್ಮ ಈ ಹಟ್ಟಿ ಗೊಬ್ಬರ ಹಾಕಿದ ರಾಸಾಯನಿಕ ಗೊಬ್ಬರಕ್ಕೆ ಗೊಬ್ಬರ ಗೊಬ್ಬರಕ್ಕೆ ಈ ಪೊಟ್ಯಾಷ್ ಹಾಕಿದ ಒಳ್ಳೆ ತಕ್ಷಣ ಒಳ್ಳೆ ರೀತಿಯಲ್ಲಿ ಫಸಲು ಕೊಡ್ಲಿಕ್ಕೆ ಆಗ್ತದೆ.
ಹ್ಮ್. ಹಾ.
ಒಂದು ಅಡಿಕೆಯಲ್ಲಿ ಮೂರು ಮೂರರಿಂದ ನಾಲ್ಕು ವರ್ಷದೊಳಗೆ ಇದರಲ್ಲಿ ಅಡಿಕೆ ಬರ ಬರುವ ವ್ಯವಸ್ಥೆ ಆಗ್ತದೆ.
ಅಲ್ಲ.
ಎಲ್ಲಿ ಸಾವಯವ ಮಾಡ್ತಾರ ನೋಡಿ, ಈ ಗಿಡಗಳೆಲ್ಲ ಒಳ್ಳೆ ಪಚ್ಚೆ ಪಚ್ಚೆ ಪಚ್ಚೆಯಾಗಿ ಉಂಟು ಈಗ ನೋಡಿ, ಫಸಲುಗಳಾಗಿ ಒಳ್ಳೆ ರೀತಿಯಲ್ಲಿ ಉಂಟು.
ಹಾ. ಹೌದು. ಹಾ.
ಕೆಲವರಲ್ಲಿ ನನಗೆ ಫಸಲೇ ಇಲ್ಲ ಅಂತ ಹೇಳ್ತಾರೆ. ಆದ್ರೆ ನಮ್ಮದಲ್ಲಿ ನೋಡಿ ಮೂರು ನಾಲ್ಕು ಐದು ಕಿಲೋ ಗೊನೆ ಅಡಿಕೆ ಬರ್ತಾ ಉಂಟು.
ಹೌದು.
ಇದು ಸಾವಯವದಿಂದ ಬರುದು.
ಹಾ.
ಇದಕ್ಕೆ ಆದಷ್ಟು ಹೆಚ್ಚು ಇದು ಬೇಕಂತ ರಾಸಾಯನಿಕ ಇದು ಇದು ಮದ್ದು ಬೆಳೆ ಬೇಕಂತ ಇಲ್ಲ.
ಹ್ಮ್.
ಬರೇ ಮೊದಲಿನ ಹಿಂದಿನ ಕಾಲದಲ್ಲಿ ಮಾಡಿಕೊಂಡು ಬಂದಂತಹ ಮೈಲು ಸುತ್ತು ಸುಣ್ಣ ಬಿಟ್ಟರೆ ಮತ್ತೆ ಏನು ಬಿಡ್ಬೇಕಂತ ಇಲ್ಲ.
ಹ್ಮ್. ಹ್ಮ್.
ಅದು ಬಿಟ್ಟರೆ ಅದು ಸ್ವಲ್ಪ ಕಂಟ್ರೋಲ್, ಫುಲ್ ಕಂಟ್ರೋಲ್ ಆಗ್ತದೆ.
ಹ್ಮ್.
ನಾವು ಅದನ್ನು ನೋಡಿಕೊಳ್ಳುವ ರೀತಿ ಇರುವುದು, ಸಾವಯವದಲ್ಲಿ ನೋಡಿಕೊಳ್ಳುವ ರೀತಿ ಇರುವುದು.
ಹ್ಮ್.
ಕೆಲವರು ಹಾಕ್ತಾರೆ, ಸುಫಲ ಹಾಕ್ತಾರೆ, ತಕ್ಷಣ ಭೂಮಿ ಬರಡಾಗಿ ಹೋಗ್ತದೆ.
ಹಾ.
ಆ ಸುಫಲ ಹಾಕಿದರೆ ತಕ್ಷಣ ಬ ಇಳುವರಿ ಜಾಸ್ತಿ ಬರ್ತದೆ ಒಂದ್ಸಲ, ಅಂದ್ರೆ ಭೂಮಿ ಬರಡಾಗ್ತದೆ.
ಹಾ. ಹ್ಮ್.
ಅಲ್ಲಿ ಇರುವಂತ ಎಲೆ ಎಲೆ ಎರೆಹುಳು ಎರೆಹುಳು ಉತ್ಪತ್ತಿ ಆಗುದಿಲ್ಲ.
ಹ್ಮ್. ಹಾ.
ನಾವು ಹಾಕಿದ ತಕ್ಷಣ ಅದು ಸಾಯ್ತದೆ, ಆ ಎರೆಹುಳು ಸಾಯ್ತದೆ.
ಹ್ಮ್.
ಆಗ ಭೂಮಿ ಗಟ್ಟಿ ಆಗ್ತದೆ.
ಹ್ಮ್.
ನಂತರ ಸ್ವಲ್ಪ ವರ್ಷ ಬರ್ತದೆ ಅಡಿಕೆ, ಆ ನಂತರ ಬರುವುದಿಲ್ಲ.
ಹ್ಮ್.
ನೋಡಿ, ಸಾವಯವ ಗೊಬ್ಬರ ಹಾಕಿದರೆ ಅದರಲ್ಲಿ ಯಾವಾಗಲೂ ಎರೆಹುಳುಗಳು ಇದ್ದೇ ಇರ್ತವೆ.
ಹ್ಮ್. ಹೌದು.
ಅದು ಗೊಬ್ಬರವನ್ನು ತಯಾರು ಮಾಡಿಕೊಡು ಮಾಡಿಕೊಡುವಂತ ವ್ಯವಸ್ಥೆ ನಾವು ಮಾಡ್ತಾ ಇದ್ದೇವೆ.
ಹೌದು.
ನೀರಿನ ಕಡಿ ನೀರಿನ ಅಂಶ ಕೂಡ ಅದರಲ್ಲಿ ಇಟ್ಟು ಹಿಡಿದುಕೊಟ್ಟುಕೊಳ್ಳುವಂತಹ ಶಕ್ತಿ ಆ ಭೂಮಿಗೆ ಉಂಟು.
ಹಾ.
ಆದ್ರೆ ನಾವು ರಾಸಾಯನಿಕ ಹಾಕಿದಂತ ಇದಕ್ಕೆ ಹಿಡಿದಿಟ್ಟುಕೊಳ್ಳುವಂತಹ ಶಕ್ತಿ ಆ ಭೂಮಿಗೆ ಇರುವುದಿಲ್ಲ.
ಹೌದು, ಹಾಕ್ತಾನೆ ಇರ್ಬೇಕು ಡೈಲಿ.
ಆಗ ಆಗ್ತಲೇ ಇರಬೇಕು.
ಹಾ.
ಈ ರಾಸಾಯನಿಕ ಸಾವಯವ ಗೊಬ್ಬರ ಹಾಕುವುದು ಆರು ತಿಂಗಳಿಗೊಮ್ಮೆ ಹಾಕ್ತಲೇ ಇರಬೇಕು.
ಹ್ಮ್.
ಕೆಲವರ ಒಮ್ಮೆ ಹಾಕಿದ್ರೆ ಮತ್ತೆ ಇನ್ನು ಬರುವ ವರ್ಷ ಒಮ್ಮೆ ಹಾಕುದು ಹಾಗೆಲ್ಲ.
ಹ್ಮ್.
ವರ್ಷಕ್ಕೊಂದು ಎರಡು ಸಲ ಆದ್ರೂ ಒಂದೊಂದು ಬುಟ್ಟಿ ಒಂದೊಂದು ಬುಟ್ಟಿ ಫುಲ್ಲು ಗೊಬ್ಬರವನ್ನು ಹಾಕ್ಬೇಕು, ಹಟ್ಟಿ ಗೊಬ್ಬರ.
ಅಲ್ಲ. ಹಟ್ಟಿ ಗೊಬ್ಬರ. ಹಾ.
ಆಗ ಆಗ ಒಳ್ಳೆ ರೀತಿಯಲ್ಲಿ ಫಸಲು ಬರ್ಲಿಕ್ಕೆ ಸಾಧ್ಯ ಉಂಟು.
ಹಾ.
ಮತ್ತೆ ಅವನಿಗೆ ಆದ ಖರ್ಚು ಜಾಸ್ತಿ ಆಗ್ತದೆ.
ಹ್ಮ್.
ಎಲ್ಲಿ ಮನೆಯಲ್ಲಿ ಅವರೇ ದುಡಿಬೇಕು, ಮನೆಯವರು ಸ್ವಲ್ಪ ಆದಷ್ಟು ಅವರೇ ದುಡಿದು ಹಟ್ಟಿ ಗೊಬ್ಬರ ತಯಾರು ಮಾಡುವಂತ ವ್ಯವಸ್ಥೆ ಮಾಡ್ಬೇಕು.
ಹ್ಮ್. ಹೌದು.
ಎಲ್ಲದಕ್ಕೂ ಕೂಲಿ ಆಳುಗಳನ್ನು ನಾವು ಇಟ್ಕೊಂಡ್ರೆ ನಮ್ಮ ಆರೋಗ್ಯಕ್ಕೂ ಉತ್ತಮ ಅಲ್ಲ.
ಹೌದು.
ಈಗ ನಾನೇ ಉದಾಹರಣೆಗೆ ನಾನೇ ನಾನೀಗ ಒಂದು ಅರವತ್ಮೂರು ಅರವತ್ನಾಲ್ಕು ವರ್ಷ ಆಯ್ತು.
ಹಾ.
ಈಗ ನಾನು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ಲಿಕ್ಕೆ ನನಗೆ ಹುಮ್ಮನಸ್ಸುಂಟು.
ಹೌದು.
ಇನ್ನೊಂದು ಇಪ್ಪತ್ತು ವರ್ಷ ಕೆಲಸ ಮಾಡ್ಲಿಕ್ಕೆ ಧೈರ್ಯ ಉಂಟು ನಮಗೆ.
ಅಲ್ಲ.
ಯಾಕಂದ್ರೆ ನಾವು ಸಾವಯವ ತಿನ್ನುವುದು, ಸಾವಯವ ಆದಷ್ಟು ಭತ್ತ ಅಕ್ಕಿಯನ್ನು, ಆ ಮತ್ತೆ ಇಲ್ಲಿ ತರಕಾರಿ ಅದು ಅಡಿಕೆ ಮಾಡುದು ಅದು ಸಾವಯವ, ಮತ್ತೆ ತೋ ತರಕಾರಿ ಮಾಡುದು ಹಾಗೆ ಸಾವಯವದಲ್ಲಿ ನಾನು ಜಾಸ್ತಿ ತರಕಾರಿ ಮಾಡ್ತೀನಿ.
ಹಾ. ಹಾ. ಹಾ.
ಮೊದಲು ನಮ್ಮ ಹಿರಿಯರು ಹೇಗೆ ಮಾಡ್ತಿದ್ರು ಸಾವಯವ ಗೊಬ್ಬರ, ಅದೇ ರೀತಿ ಮಾಡಿ ಮಾಡಿ ಅಂತೇಳಿ ನಾನು ಆ ತೋಟ ಇರುವ ರೈತರಿಗೆ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಈಗ ದೊಡ್ಡ ಪ್ರಮಾಣದಲ್ಲಿ ಅಡಿಕೆ ಬೆಳೆ ಕಡಿಮೆ ಆಗಿದೆ, ಬೆಳೆ ಕಡಿಮೆ ಆಗಿದೆ, ರೋಗ ರೋಗ ಅಂತ ಹೇಳ್ತಾರಲ್ಲ, ಅದು ಹೇಗೆ ಬರುವಂಥದ್ದು ಏನು ಅಂತ ಹೇಳಿ?
ಈಗ ನಾವು ಇದಕ್ಕೆ ಹಾಕ್ತೇವೆ, ಒಂದು ರಾಸಾಯನಿಕ ಗೊಬ್ಬರ ತಂದು ಹಾಕ್ತೇವೆ, ಆಮಂತರ ಆಡಿನ ಹಿಕ್ಕೆ ತಂದು ಹಾಕ್ತೇವೆ.
ಹ್ಮ್ ಹ್ಮ್
ಅದಲ್ಲಿ ಏನೆಲ್ಲ ರೋಗಗಳುಂಟು ಅದು ಒಳ್ಳೆ ರೀತಿಯ ಹಿಕ್ಕೆ ಅಂತ ಹೇಳಲಿಕ್ಕೆ ಆಗುದಿಲ್ಲ.
ಹೌದು.
ಆ ಮತ್ತೆ ಕೋಳಿ ಗೊಬ್ಬರ, ಕೋಳಿ ಗೊಬ್ಬರ ಅದು ಬರೇ ಹೀಟ್, ಅದನ್ನು ಹಾಕಿದರೆ ಎಳೆ ಚುಕ್ಕಿ ರೋಗ ಜಾಸ್ತಿ ಬರ್ತದೆ.
ಹಾ ಹ್ಮ್ ಹಾ
ಅದು ಬೇಕಾದ್ರೆ ನೋಡಿಕೊಳ್ಳಿ, ಎಲ್ಲಿ ಎಲ್ಲಿ ಬೇಕಾದ್ರೆ ಯಾವುದಕ್ಕ ಕೋಳಿ ಗೊಬ್ಬರ ನೀವು ಜಾಸ್ತಿ ಉಪಯೋಗ ಅಲ್ಲಿ ಹಳದಿ ರೋಗ ಬಂದೇ ಬರ್ತದೆ.
ಹ್ಮ್ ಹಾ ಹಾ
ಅದು ಖಾರ ಜಾಸ್ತಿ, ಅದಕ್ಕೆ ನೀರಿನ ಅಂಶ ಜಾಸ್ತಿ ಬೇಕಾಗ್ತದೆ.
ಹೌದು.
ಇಳುವರಿ ಬರ್ತದೆ, ಇಳುವರಿ ಬರುವುದಿಲ್ಲ ಅಂತ ಇಲ್ಲ, ಆದ್ರೆ ಆ ರೋಗ ಕೂಡ ಅಟ್ಯಾಕ್ ಆಗುದು ಅದರಿಂದಾಗಿ.
ಹ್ಮ್ ಹ್ಮ್
ಈ ಇದನ್ನೆಲ್ಲ ಹಾಕಿದ ನಂತರ ಜಾಸ್ತಿ ರೋಗ ಬರ್ಲಿಕ್ಕೆಲ್ಲ ಸಹಿ ರಾಸಾಯನಿಕ ಅದು ಇದೆಲ್ಲ ತಂದು ಹಾಕಿದ್ದಾರೆ. ಇನ್ನೊಬ್ಬ ಒಬ್ಬ ಹೇಳುದು ಇದರಲ್ಲಿ ರಾಸಾಯನಿಕ ಹಾಕಿದ್ರೆ ಬೇಗ ಇಳುವರಿ ಬರ್ತದೆ, ಮತ್ತೊಬ್ಬ ಕಂಪನಿಯವರು ಹೇಳುದು ನಾವು ಇದರಿಂದ ಜಾಸ್ತಿ ಹಾಕಿದ್ರೆ ಇದರಲ್ಲಿ ಒಳ್ಳೆ ಬರ್ತದೆ, ಇದಕ್ಕೆ ಎಲ್ಲ ಕಂಟ್ರೋಲ್ ಉಂಟು ಅಂತ ಹೇಳಿ.
ಹ್ಮ್ ಹ್ಮ್
ನಾವು ಕಂಟ್ರೋಲ್ ಇರುವುದೆಂತ, ನಾವು ಹಾಕಿದ ರೈತರು ಹಾಕಿದ ಒಂದು ಮೂರು ವರ್ಷ ನಾಲ್ಕು ವರ್ಷ ಇವನ ಕಂಟ್ರೋಲ್ ಹೋಗಿರ್ತದೆ, ಅಡಿಕೆ ಕೂಡ ಇರುವುದಿಲ್ಲ ಅವನಿಗೆ.
ಹಾ
ಆಗ ಕಂಟ್ರೋಲ್ ಹೋದ ತಕ್ಷಣ ನಾವು ಬೈಯುದೇ ಅವರಿಗೆ, ಅವನಿಗೆ ಬೈದ್ರು, ಮತ್ತೊಬ್ಬನ ಇಟ್ಕೊಂಡ್ರು, ಮಸ್ತ್ ಮತ್ತೊಂದು ಕಂಪನಿಯವರನ್ನು ಇಟ್ಕೊಂಡ್ರು.
ಹಾ ಹಾ ಇನ್ನ ಹಾ
ಆಗ ಅಲ್ಲಿಂದ ಒಬ್ಬ ತಂದು ಹಾಕ್ ಹಾಕ್ತಾರೆ, ಅಲ್ಲಿಂದ ತಂದು ಅಡಿಕೆ ಮರಗಳು ಸಾಯಲಿಕ್ಕೆ ಸ್ಟಾರ್ಟ್ ಆಯ್ತು.
ಹಾ ಹಾ ಹೌದು.
ಆಗ ಅವನಿಗೆ ಜೋರು ಮಾಡ್ಲಿಕ್ಕೆ ಶುರು ಆಯ್ತು. ಆಗ ಈ ರಾಸಾಯನಿಕ ಹಾಕಿದರೆ ಇಂತಹ ದುರಂತಗಳು ಬರ್ಲಿಕ್ಕೆ ನಾವು ಆದಷ್ಟು ಸಾವಯವ ಇಲ್ಲಿ ಗೊಬ್ಬರ ಉಂಟು, ಕೈಬೇವು ಹಿಂಡಿ ಇರ್ಬೋದು, ನೆಲಗಡಲೆ ಹಿಂಡಿ ಇರ್ಬೋದು, ಆ ಅಥವಾ ಏನದು ರಾಸಾಯನಿಕ ಅಲ್ಲದಂತ ಒಂದು ಗೊಬ್ಬರವನ್ನು ನಾವು ಕೊಟ್ಟರೆ ತೋಟಕ್ಕೆ, ಆ ಹರಳಿಂಡಿ ಇರ್ಬೋದು, ಇದನ್ನೆಲ್ಲ ಕೊಟ್ಟರೆ ಖಂಡಿತ ಒಳ್ಳೆ ರೀತಿಯಲ್ಲಿ ಅಡಿಕೆ ಗಿಡ ಆಗ್ಲಿಕ್ಕೆ ಸಾಧ್ಯ ಉಂಟು, ರೋಗ ಮುಕ್ತವಾಗಿ ಇರ್ಲಿಕ್ಕೂ ಸಾಧ್ಯ ಉಂಟು ಹೇಳಿ ನಾನು ಹೇಳಲಿಕ್ಕೆ ನಿಮ್ಮಲ್ಲಿ ಇಚ್ಛೆ ಪಡ್ತಾ ಇದ್ದೇನೆ.
ಹ್ಮ್ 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 ಹ್ಮ್
ಇಂಟರ್ ಮಂಗಳ, ಮಂಗಳ, ಮೋಹಿತ್ ನಗರ, ರತ್ನಗಿರಿ, ಆ ಇಂಥ ಬೇರೆ ಬೇರೆ ಊರಿನ ಆ ಬೇರೆ ಬೇರೆ ಗಿಡಗಳನ್ನು ನಾನು ಮಾಡಿ ತಯಾರು ಮಾಡಿ ನಿಮಗೆ ಕೊಡ್ತಾ ಇದ್ದೇವೆ ರೈತರಿಗೆ.
ಹ್ಮ್ ಈಗ ಸೆಲೆಕ್ಟ್ ಮಾಡೋದು ಹೇಗೆ ನೀವು?
ಬೀಜವನ್ನು ಒಳ್ಳೊಳ್ಳೆ ಬೀಜ, ಒಳ್ಳೆ ಹಣ್ಣಾದ ಅಡಿಕೆ ಗೊನೆಯನ್ನು ನಾವು ಕೆಳಗಿಳಿಸಿ ಅದರಲ್ಲಿ ಒಳ್ಳೆ ಬೀಜವನ್ನು ನೀರಿನಲ್ಲಿ ತೇಳುವಂಥದ್ದು, ಮೇಲೆ ತೇಳ್ಬೇಕದು, ಅದರ ಬುಡ ಆ ತುದಿ ಉಂಟಲ್ಲ ಅದು ಮೇಲೆ ಬರಬೇಕು.
ಹ್ಮ್ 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 ಹ್ಮ್
ಅಂತ ಗಿಡವನ್ನು ಆರಿಸಿ ಒಳ್ಳೆ ರೀತಿಯ ಬೀಜವನ್ನು ತಂದು ನಾವು ಆ ಮೊಳಕೆ ಬರಲಿಕ್ಕೆ ಇಡ್ತೇವೆ.
ಹಾ
ಮೊಳಕೆಯಲ್ಲಿ ಕೂಡ ಹಾಗೆ ಒಂದು ಗೋಣಿಯಲ್ಲಿ ಕಟ್ಟಿ ನಾವು ಇಡುದು, ಆನಂತರ ತೊಟ್ಟೆಗೆ ಹಾಕುವಂತ ಕಾರ್ಯಕ್ರಮ ಮಾಡ್ತೇವೆ.
ಹಾ
ನೂರಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಮಾತ್ರ ಒಳ್ಳೆ ಗಿಡ ಬರೋದು.
ಹಾ
ಆ ಎಪ್ಪತ್ತೈದು ಪರ್ಸೆಂಟ್ ಗಿಡವನ್ನು ನಾವು ತೊಟ್ಟೆಗೆ ತುಂಬಿಸುವಂತ ಈ ಈ ರೀತಿ ಹಾಕುವಂತ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ.
ಹಾ
ಹೀಗೆ ಮಣ್ಣು ತುಂಬಿಸಿ ಆನಂತರ ಈ ಗಿಡವನ್ನು ಮೊಳಕೆ ಬಂದ ಸಣ್ಣ ಮೊಳಕೆ ಬಂದ ಗಿಡವನ್ನು ಇದರೊಳಗೆ ಇಡಬೇಕು.
ಹಾ ಹಾ ಹ್ಮ್
ಆನಂತರ ಅದಕ್ಕೆ ಮಣ್ಣು ಹಾಕ್ಬೇಕು. ಮಣ್ಣು ಹಾಕಿ ನೋಡಿ, ಇದು ಈಗ ಒಂದು ವರ್ಷದ ಗಿಡಗಳು ಈ ರೀತಿ ಉತ್ತಮವಾಗಿ ದಪ್ಪವಾಗಿ ನಮಗೆ ಬರ್ತದೆ.
ಹ್ಮ್ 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 ಹ್ಮ್
ಆ ರೈತರಿಗೆ ಬೇಕಾದರೆ ನಾನು ಬೇಕಾ ಕೊಡುವಂತ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇನೆ. ಯಾರಾದರೂ ಯಾರಾದರೂ ಬೇಕಿದ್ರೆ ತಮ್ಮ ಆ ನಮ್ಮ ಯೂಟ್ಯೂಬ್ನವರು ನಿಮಗೆ ಸಂಬಂಧಪಟ್ಟ ಎಲ್ಲ ವಿಷಯವನ್ನು ತಿಳಿಸ್ತಾರೆ, ಅವರ ನಂಬರ್ ಕೂಡ ಹಾಕ್ತಾರೆ, ಅದಲ್ಲಿ ನೀವು ತಗೊಂಡು ವಿಚಾರಿಸಬಹುದನ್ನು ತಮ್ಮಲ್ಲಿ ಕೇಳಿ.
ನಂಬರ್ ಹಾಕ್ತೇನೆ ಇದರಲ್ಲಿ ನಿಮ್ಮದು. ಹ್ಮ್
ಆ ಉಡುಪಿಯಿಂದ ಕಂಡಕ್ಟರ್ ಕೆಲಸ ಬಿಟ್ಟು ಈ ಕೃಷಿ ಇಲ್ಲಿ ನನ್ನ ತೊಡಗಿಸಿಕೊಂಡ ನಂತರ ಆ ಬರೇ ನಾನೊಂದು ವ್ಯಾಪಾರ ಮಾಡ್ತಾ ಇದ್ದೆ, ಸಣ್ಣ ಒಂದು ಸಣ್ಣ ವ್ಯಾಪಾರ ಮಾಡಿಕೊಂಡು ಮತ್ತೆ ಕೃಷಿಯನ್ನು ಮಾಡಿಕೊಂಡು ನಾನು ಮಾಡ್ತಾ ಇದ್ದೆ.
ಹ್ಮ್ ಏನು ವ್ಯಾಪಾರ ಮಾಡ್ತಿದ್ರಿ?
ಯಾಕಂದ್ರೆ ಫಸ್ಟಿಗೆ ಒಂದು ಸಣ್ಣ ಗೂಡಂಗಡಿಯನ್ನು ಮಾಡಿ ಮಾಡಿಕೊಂಡಿದ್ದೆ.
ಹ್ಮ್.
ಯಾಕಂದ್ರೆ ಫಸ್ಟಿಗೆ ನಾನು ಬರುವಾಗ ಗದ್ದೆ ಮಾತ್ರ ಇದ್ದದ್ದು.
ಹಾ.
ಗದ್ದೆ ಇರುವಾಗ ಆರ್ಥಿಕ ಮೂಲ ಬೇಕಲ್ಲ ನಮಗೆ, ಆರ್ಥಿಕ ಮೂಲ ಬರೇ ಕಡಿಮೆ ಇತ್ತು.
ಹೌದು. ಹ್ಮ್.
ಆದ ಕಾರಣ ಅಂಗಡಿಯಲ್ಲಿ ಸ್ವಲ್ಪ ಸ್ವಲ್ಪ ನಮಗೆ ಹಣ ಬಂತು.
ಹ್ಮ್.
ಅಲ್ಲಿ ಪ್ರಚಾರ ಆಯ್ತು.
ಹ್ಮ್.
ಊರಿನ ದೊಡ್ಡ ದೊಡ್ಡ ಗಣ್ಯರು ನನ್ನನ್ನು ನೋಡಿ, ನನ್ನ ಕಾರ್ಯವೈಖರಿಯನ್ನು ನೋಡಿ, ಇವರು ಒಳ್ಳೆ ಹುಷಾರಿದ್ದಾರೆ, ಇವರನ್ನು ಪಂಚಾಯತ್ ಮೆಂಬರ್ ಆಗಿ ನಿಲ್ಲಿಸಬಹುದು ಅಂತ ಹೇಳಿ ನನ್ನನ್ನು ಪಾರ್ಟಿಯವರು ನನ್ನನ್ನು ನಿಲ್ಲಿಸಿದರು.
ಹ್ಮ್. ಹ್ಮ್. ಹ್ಮ್.
ಅದು ಕಾಂಗ್ರೆಸ್ ಪಾರ್ಟಿನಲ್ಲಿ ಅವರು ನಿಲ್ಲಿಸಿದ್ದಾರೆ.
ಹ್ಮ್. ಹ್ಮ್.
ಒಟ್ಟಿಗೆ ಒಟ್ಟಿಗೆ ಫಸ್ಟಿಗೆ ನಿಲ್ಲಿಸುವಾಗಲೇ ನಾನು ಅವಿರೋಧ ಆಯ್ಕೆ. ಆನಂತರ ಐದು ವರ್ಷ ನಾನು ಕೆಲಸ ಮಾಡಿದೆ. ಕೆಲಸ ಮಾಡುವಾಗ ಎಲ್ಲರಿಗೆ ಮುಕ್ತವಾಗಿ ಕೆಲಸ ಮಾಡುವಂತ ವ್ಯವಸ್ಥೆಯನ್ನು ಮಾಡಿದ್ದೇನೆ ಪಂಚಾಯತಿಯಲ್ಲಿ.
ಹಾ ಹಾ.
ಆಗ ಹೆಸರುವಾಸಿ ಮತ್ತು ನನ್ನ ಹೆಸರು ಜಾಸ್ತಿ ಆಯ್ತು.
ಹಾ.
ಮತ್ತೆ ಪಾರ್ಟಿ ನೋಡ್ಲಿಲ್ಲ, ಆ ಪಾರ್ಟಿ ಈ ಪಾರ್ಟಿ ಅಂತೆಲ್ಲ.
ಹಾ.
ಜನಗಳಿಗೆ ಏನು ಬೇಕೋ, ಆ ಮನೆಗಳು ಬೇಕಾ, ಡೋರ್ ನಂಬರ್ ಬೇಕಾ, ಅಥವಾ ಶೌಚಾಲಯ ಬೇಕಾ, ಯಾವುದೆಲ್ಲ ಬೇಕು ಅದನ್ನು ನಮ್ಮ ವಾರ್ಡಿನಲ್ಲಿ ಮಾಡುವಂತ ಕೆಲಸವನ್ನು ನಾನು ಸತತವಾಗಿ ಮಾಡಿಕೊಂಡು ಬಂದೆ.
ಹಾ. ಹ್ಮ್. ಹ್ಮ್. ಹಾ.
ಆನಂತರ ನೆಕ್ಸ್ಟ್ ಇಯರ್ ಕೂಡ ಆ ನಾನು ಓಟಿಗೆ ನಿಂತೆ.
ಹಾ.
ಆ ನಮ್ಮ ಅಲ್ಲಿ ಮುಖ್ಯ ನ್ಯಾಯಕ ನಾಯಕರು ನಮ್ಮನ್ನು ನಿಲ್ಲಿಸಿದ್ದಾರೆ.
ಹ್ಮ್.
ನಿಲ್ಲಿಸುವಾಗ ಆಗ ಕೂಡ ನಾನು ಅವಿರೋಧ ಆಯ್ಕೆ ಆದೆ.
ಹಾ.
ಮತ್ತೊಂದು ಸಲ ಕ್ಯಾಂಡಿಡೇಟ್ ಹಾಕಿದ್ದಾರೆ, ಅವರು ಮನೆ ತೆರಿಗೆ ಕಟ್ಟುವಂತ ವ್ಯವಸ್ಥೆಯನ್ನು ಕೂಡ ಸರಿಯಾಗಿ ಮಾಡಲಿಲ್ಲ.
ಅಂದ್ರೆ ಎದುರುಗಡೆ ಕ್ಯಾಂಡಿಡೇಟ್ ಹಾಕ್ಲಿಲ್ವಾ? ಹಾ.
ಅದನ್ನು ನೋಟೆಡ್ ಮಾಡಿ ನಮ್ಮ ಇವರು ತೆಗೆಸಿ ತೆಗೆಸುವಂತ ಕೆಲಸವನ್ನು ಮಾಡಿದ್ದಾರೆ.
ಹಾ ಹಾ
ಹಾಗೆ ನೋಡಿ, ಅದು ನಮ್ಮ ಸ್ಟಾರ್ ಅಂತ ಹೇಳ್ಬೋದು. ಹಾಗೆ ಅದು ಅದು ಅವಿರೋಧ ಆಯ್ಕೆ.
ಹಾ. ಹಾ.
ಆನಂತರ ನಾಲ್ಕು ಟರ್ಮ್ ಒಟ್ಟಿಗೆ ನಿಂತೆ.
ಹಾ.
ಈ ನಾಲ್ಕು ಟರ್ಮ್ ಅಲ್ಲಿ ಕೂಡ ಈಗ ಕೂಡ ಸತತ ನಾನು ಆರು ಟರ್ಮ್ ನಾನು ಪಂಚಾಯತ್ ಸದಸ್ಯನಾಗಿದ್ದೆ.
ಹ್ಮ್.
ಇದು ಯಾಕಂದ್ರೆ ನಮಗೆ ಮಾಡುವಂತ ಕೆಲಸದಲ್ಲಿ ನಿಪುಣತೆ ಬೇಕು, ಒಳ್ಳೆ ನಿಯತ್ತು ಬೇಕು.
ಹಾ. ಹಾ.
ಆ ನಿಯತ್ತಿನಿಂದ ನಾನು ಎಷ್ಟು ಮುಂದೆ ಬರ್ಲಿಕ್ಕೆ ಸಾಧ್ಯ ಆಗಿದೆ.
ಅಂದ್ರೆ ಪಕ್ಷಾತೀತವಾಗಿ ನೀವು ಕೆಲಸ ಮಾಡ್ತೀರಿ, ಎಲೆಕ್ಷನ್ ಟೈಮಲ್ಲಿ ಮಾತ್ರ ಪಕ್ಷ, ಮತ್ತೆ ಎಲ್ಲ ಜನರಿಗೆ ಒಟ್ಟಿಗೆ ಮಾಡ್ತೀರಲ್ಲ.
ಅದು ಮಾಡ್ತಾರೆ ಎಲೆಕ್ಷನ್ ಟೈಮಲ್ಲಿ ಪಕ್ಷ ಒಟ್ಟಿಗೆ ಬರೀ ಎಲ್ಲರೂ ಒಟ್ಟಿಗೆ ಹೋಗಿ ತಕೊಂಡು ಹೋಗುವಂತ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ.
ಹ್ಮ್. ಹಾ.
ಆದ್ದರಿಂದ ಜನ ಮೆಚ್ಚಿ ನಮಗೆ ಈ ರೀತಿಯಲ್ಲಿ ನನ್ನನ್ನು ಸಹಕರಿಸಿಕೊಂಡು ಬಂದಿದ್ದಾರೆ.
ಹ್ಮ್.
ಅವರಿಗೆ ಅಭಿನಂದನೆ, ನಮ್ಮ ಊರಿನವರಿಗೆ ಎಲ್ಲರಿಗೂ ಅಭಿನಂದನೆ ನಾನು ಹೇಳ್ತಾ ಇದ್ದೇನೆ, ನಿಮಗೂ ಅಭಿನಂದನೆ ಹೇಳ್ತೇನೆ.
ಅಲ್ಲ, ಕರೆಕ್ಟ್ ಕರೆಕ್ಟ್.
ಯಾಕ
ಈ ರೀತಿ ಒಂದು ಕೃಷಿಗಾಗಿ ಅದರೊಟ್ಟಿಗೆ ಈ ರೀತಿ ಒಂದು ಮಾಡೆಲ್, ಯಾಕಂದ್ರೆ ನಮ್ಗೆ ಈ ರೀತಿ ಹಳ್ಳಿಯಲ್ಲಿ ನಿಂತು ಕೃಷಿ ಮಾಡೋದು ದೊಡ್ಡ ಕೆಲಸ. ನಿಮ್ಮ ಮಕ್ಕಳನ್ನು ಕೂಡ ನಿಮ್ಮ ಹಳ್ಳಿಯಲ್ಲೇ ನಿಲ್ಲಿಸಿ ಕೃಷಿಯನ್ನು ಸೆಟ್ಟಿಂಗ್ ಮಾಡಿಸಿದಿರಿ. ಮುಂದಕ್ಕೆ ನಿಮ್ಮ ರಾಜಕೀಯ ಭವಿಷ್ಯ ಉಜ್ವಲ ಆಗ್ಲಿ. ನೀವೊಂದು ಬಾರಿ ಈ ಪಂಚಾಯತ್ನ ಅಧ್ಯಕ್ಷರಾಗಿ ಅಂತ ನಮ್ಮ ಚಾನಲ್ ಕಡೆ ಅಂತ ಹೇಳ್ತಾ, ಈ ಬ್ಯುಸಿ ಆದ ಟೈಮಲ್ಲೂ ಕೂಡ ನಮ್ಗೊಂದು ಮಾಹಿತಿಯನ್ನು ಕೊಟ್ಟಿದ್ದೀರಿ, ನಿಮ್ಗೆ ಧನ್ಯವಾದಗಳು sir.
ಹೇಳ್ತಾ thank you, thank you sir.